ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ಬ್ಲಾಗಲ್ಲಿ ಅಕ್ಕನ ಮನೆಯಿಂದ ಹೊರಗಡೆ ಹೊರಟಿದ್ವಿ ಅಂತ ಹೇಳಿದ್ದೆ ಅಲ್ವಾ. ಬನ್ನಿ ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಅಕ್ಕನ ಮನೆಯಿಂದ ನಾವು ಫೋರಮ್ ಮಾಲ್ ಕಡೆಗೆ ಹೊರಟಿದ್ದೀವಿ. ನಾವಿವಾಗ ಕೋಣನಕುಂಟೆಯಲ್ಲಿರುವಂಥ ಫೋರಮ್ ಮಾಲಿಗೆ ಬಂದಿದ್ವಿ. ಚಿಕ್ಕ ಮಳೆ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಪ್ಪ ಅಮ್ಮ ಊರಿಂದ ಬಂದಿರೋದ್ರಿಂದ ಅವರಿಗೆ ನೇಚರ್ಗಿಂತ ಈ ರೀತಿ ಮಾಲ್ಗಳಿಗೆ ಹೋಗೋದು, ಮಾರ್ಕೆಟಿಗೆ ಹೋಗೋದು ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಯಾಕೆಂದರೆ ಹಳ್ಳಿಯಲ್ಲಿ ನೇಚರ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಸಿಗೋದು ಅಲ್ಲಿ ಅಪರೂಪ ಅಲ್ವಾ. ಅದಕ್ಕೆ ಈ ರೀತಿ ಮಾಲ್ಗಳ ಸುತ್ತಾಟ ಮತ್ತು ಮಾರ್ಕೆಟ್ ತಿರ್ಗೋದು ಅದೆಲ್ಲ ಒಂಥರ ಖುಷಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾವು ಈಗ ಇಲ್ಲಿಗೆ ಬಂದಿದ್ದೀವಿ. ಚೆನ್ನಾಗಿರುತ್ತೆ, ಅವರಿಗೂ ಕೂಡ ಒಂದು ಚೇಂಜ್ ಆಗುತ್ತೆ, ನಮಗೂ ಕೂಡ ಒಂದು ಚೇಂಜ್ ಆಗುತ್ತೆ. ಅವ್ರ ಜೊತೆಗೆ ಓಡಾಡೋದಕ್ಕೂ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಒಂದು ಅವಕಾಶ ಸಿಕ್ಕಿದಾಗೆ ಆಗತ್ತೆ ಅಂತೇಳ್ಬಿಟ್ಟು ನಾವು ಕೂಡ ಹೋಗೋಣ ಅಂತ ಮಾತಾಡಿಕೊಂಡು ಬಂದ್ವಿ. ಊರಿಂದ ಯಾರೇ ಬಂದರೂ ಹೆಚ್ಚಾಗಿ ಅವರಿಗೆ ಈ ರೀತಿ ಮಾಲ್ಗಳು ಅಥವಾ ಎಲ್ಲಾದರೂ ಶಾಪಿಂಗ್ ಹೋಗೋದು ಈ ರೀತಿ ಚೆನ್ನಾಗಿರುತ್ತೆ. ಯಾಕೆಂದರೆ ಹಳ್ಳಿಗಳಲ್ಲಿ ನೇಚರ್ ತುಂಬಾ ಚೆನ್ನಾಗಿರುತ್ತಲ್ವ, ಅದು ಅವರಿಗೆ ಅಷ್ಟು ಖುಷಿ ಕೊಡಲ್ಲ. ಈಗ ಒಂದು ರೌಂಡ್ ಎಲ್ಲ ಸುತ್ತಾಡಿಕೊಂಡು ಬಂದು ಮೇಲ್ಗಡೆ ಬಂದಿದ್ದೀವಿ. ಈಗ ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಹೋಗೋಣ ಅಂತೇಳಿ.
ದೊಡ್ಡದಲ್ಲ, ದೊಡ್ಡ ಬಂಡಿ ಎಷ್ಟು ದೊಡ್ಡದು ಬೇಕು, ಬಂಡಿ ಭರ್ಜರಿ ಬೇಕು.
ಒಂದು ಪುರಿ ಅಂದ್ರೆ ನಾಲ್ಕು ಪುರಿ ಇದ್ದಂಗೆ ಇದ್ದು.
ಇಲ್ಲಿ ಶಿವಸಾಗರಲ್ಲಿ ಪ್ಯೂರ್ ವೆಜ್ ಇತ್ತು. ಅದಕ್ಕೆ ನಾವು ತಿಂಡಿ ತಿಂದು ಕಾಫಿ ಕುಡಿದ್ಬಿಟ್ಟು ಈಗ ಹೊರಟ್ವಿ. ಒಂದು ರೌಂಡ್ ಎಲ್ಲ ಓಡಾಡಿದ್ದಾಯಿತು, ಮಸಾಜೆಲ್ಲ ಇತ್ತು. ಒಂದು ರೌಂಡ್ ಅದು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಬೇಡ, ಲೇಟಾಗಿ ಹೋಗುತ್ತೆ, ಟೈಮ್ ಇಲ್ಲ, ನಾವು ಬರುವಾಗಲೇ ಲೇಟ್ ಆಗಿಬಿಟ್ಟಿತ್ತು. ಮತ್ತು ನನಗೂ ಕೂಡ ಮನೆಗೆ ಹೋಗಬೇಕು. ಅಪ್ಪ ಅಮ್ಮ ಅಕ್ಕ ಎಲ್ಲ ಅಕ್ಕನ ಮನೆಗೆ ಹೋಗ್ತಾಯಿದ್ರು.
8 ಗಂಟೆ ಆಗೊತ್ತು.
ನಾನು ಆರುಷಿ ಮನೆ ಕಡೆಗೆ ಹೋಗಬೇಕಿತ್ತು.
8:15.
ಆರುಷಿಗೆ ನಾಳೆಗೆ ಬೇರೆ ಸ್ಕೂಲ್ ಬೇರೆ ಇರುತ್ತೆ, ಬೆಳಿಗ್ಗೆ ಬೇಗ ಏಳಬೇಕಾಗತ್ತೆ ಅಂತ ಬಿಟ್ಟು ಮತ್ತೆ ಟೈಮ್ ಲೇಟ್ ಆಗುತ್ತೆ ಅಂತ ಮನೆ ಕಡೆಗೆ ಹೊರಟಿದ್ದಾಯಿತು. ಆಟೋ ತೊಗೊಂಡು ಮನೆ ಕಡೆಗೆ ಹೊರಟ್ವಿ ನಾವು. ನಾವು ಮನೆಗೆ ಬಂದು ಮುಟ್ಟುವಾಗಲೇ ಆಗಲೇ 10 ಗಂಟೆ ಆಗಿಬಿಟ್ಟಿದೆ. ತುಂಬಾ ಲೇಟ್ ಆಯಿತು. ಹೊರಗಡೆ ಎಲ್ಲ ಓಡಾಡೋಕ್ಕೆ ಹೋದರೆ ಹಾಗೆ ಅಲ್ವಾ, ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಒಂಥರ ಚೆನ್ನಾಗಿರುತ್ತೆ. ಮಳೆ ಕೂಡ ಇರಲಿಲ್ಲ, ಆರಾಮಾಗಿತ್ತು. ಒಂದು ಸಣ್ಣ ಮಳೆ ಬಂತು, ಹಾಗೆ ಮಳೆ ಕೂಡ ಹೋಯಿತು. ಚೆನ್ನಾಗಿತ್ತು, ವೆದರ್ ಕೂಡ ಕೂಲಾಗಿತ್ತು.
ಮನೆಗೆ ಹೊರಟಿದ್ದೆ, ಆರುಷಿಗೆ ಸ್ಕೂಲ್ ನೆನಪಾಯಿತು. ನಾಳೆಗೆ ಓದೋದಿದೆ, ಬರೆಯೋದಿದೆ, ಎಲ್ಲ ಹೋಮ್ವರ್ಕ್ ಮುಗ್ದಿಲ್ಲ, ಇನ್ನೂ ಸ್ವಲ್ಪ ಇದೆ, ಇಲ್ಲ ಬೆಳಗ್ಗೆ ಬೇಗ ಏಳಬೇಕು ಅಂತೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಲ್ಲಿ ನಾವು ಬರುವಾಗ ರೋಡ್ ಹತ್ರ ನೋಡಿದೆ, ಅಲ್ಲಿ ದೇವಿಗೆ ತುಂಬ ಚೆನ್ನಾಗಿ ಸಾರಿ ಎಲ್ಲ ಉಡಿಸಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ರು. ಅದು ಕೂಡ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಶ್ರಾವಣ ಮಾಸ ಅಲ್ವಾ, ಎಲ್ಲಂದ್ರಲ್ಲಿ ಪೂಜೆ ನಡೀತಾನೇ ಇರುತ್ತೆ. ಹಾಗೆ ಇವಾಗ ಮನೆ ಕಡೆಗೆ ನಮ್ಮ ಪಯಣ. ಅಪ್ಪ ಅಮ್ಮ ಅಕ್ಕ ಎಲ್ಲ ಇದ್ದರು, ತುಂಬ ಚೆನ್ನಾಗಿತ್ತು. ಇವಾಗ ಮನೆ ಕಡೆ ಹೊರಡುವಾಗ ಸ್ವಲ್ಪ ಬೇಜಾರು, ನಾವಷ್ಟೇ ಹೋಗ್ತಾ ಇದ್ದೀವಲ್ಲ. ಮನೆಗೆ ಬಂದಮೇಲೆ ಯಾವುದೇ ವಿಡಿಯೋ ಮಾಡಿರಲಿಲ್ಲ 3-4 ದಿನಗಳ ಕಾಲ. ಅದಾದಮೇಲೆ ನಾನೀಗ ಚಿಕ್ಕಮ್ಮನ ಮನೆ ಕಡೆಗೆ ಹೊರಟಿದ್ದೀನಿ. ಸತ್ಯನಾರಾಯಣ ಪೂಜೆ ಇದೆ ಅವ್ರ ಮನೆಯಲ್ಲಿ, ಬನ್ನಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ.
ಕೆಲವು ಗೋಪಾಲಕರು, ದನಕಾಯಿ ಮಕ್ಕಳು ಸತ್ಯನಾರಾಯಣ ವ್ರತವನ್ನು ಇಟ್ಟುಕೊಂಡರು. ಪೂಜೆ ಮುಗಿದ ಮೇಲೆ ಒಂದು ಎಲೆಯಲ್ಲಿ ಪ್ರಸಾದ ತೆಗೆದುಕೊಂಡು ಬಂದು ರಾಜನ ಎದುರಿನಲ್ಲಿ ಇರಿಸ್ತಾರೆ. ರಾಜ ಏನ್ ಮಾಡಿದೆ, ಇದು ಗೋಪಾಲಕರು ದನಕಾಯಿ ಮಕ್ಕಳು ಮಾಡಿದಂತ ಪೂಜೆ ಪ್ರಸಾದ, ಇದನ್ನು ನಾನು ಸ್ವೀಕಾರ ಮಾಡಿದ್ರೆ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅನ್ನುವಂಥ ದೃಷ್ಟಿಯಿಂದ ಪ್ರಸಾದದಲ್ಲಿ ಚೆಲ್ಲಿಬಿಟ್ಟ. ಇನ್ನು ಪ್ರಸಾದಕ್ಕೆ ಅವಮಾನ ಮಾಡಿದಂತ ಪಾಪ ಉಂಟಾಯಿತು. ರಾಜ ಕಷ್ಟಕ್ಕೊಳಗಾದ. ರಾಜ ತನ್ನ ವಿಶ್ರಾಂತಿಯನ್ನು ಪೂರೈಸಿ ತನ್ನ ಆಸ್ಥಾನ ಮಾರ್ಗವನ್ನು ಹುಡುಕ್ತಾನೆ. ಆಸ್ಥಾನ ಮಾರ್ಗವನ್ನು ಕಾಣಿಸ್ತಾ ಇಲ್ಲ. ಹೀಗೆ ಅರಣ್ಯವನ್ನೆಲ್ಲ ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ಕತ್ತಲಾಗಿಬಿಡ್ತು. ಒಂದು ಮರದ ಕೆಳಗೆ ನಿದ್ರಿಸಿ ಮರುದಿವಸ ಬೆಳಗ್ಗೆ ಎದ್ದು ಆಲೋಚನೆ ಮಾಡ್ದ, ನಿನ್ನೆ ನಾನು ಬರುವಾಗ ಸರಿಯಾದ ಮಾರ್ಗದಲ್ಲಿ ಬಂದಿದ್ದೇನೆ, ಇವತ್ತಿನ ದಿವಸ ನನ್ನ ಆಸ್ಥಾನ ಮಾರ್ಗವನ್ನು ಕಾಣಿಸ್ತಾ ಇಲ್ಲ, ಏನ್ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇರಲಾಗಿ ಹಿಂದಿನ ದಿನ ಪ್ರಸಾದಕ್ಕೆ ಅವಮಾನ ಮಾಡಿದಂತ ನೆನಪುಂಟಾಗಿ ಆ ಚೆಲ್ಲಿದಂತ ಸ್ಥಳ ನೋಡ್ತಾ ಹೋದ. ಅದರಲ್ಲಿ ಪ್ರಸಾದ ಇರೋದಿಲ್ಲ. ಅರಣ್ಯದಲ್ಲಿ ಎಲ್ಲ ಹಕ್ಕಿ ಪಕ್ಷಿಗಳಿಂದ ನಾಶಪಡಿಸಿದ್ರು. ಹಾಗೆ ರಾಜ ಚಿಂತಾಕ್ರಾಂತನ ಕುಳಿತುಕೊಂಡಲ್ಲ, ಪುನಃ ದನವನ್ನು ಹೊಡ್ಕೊಂಡು ಬರ್ತಾರೆ ಗೋಪಾಲಕರು. ಅವರ ಹತ್ರ ಕೇಳಿದೆ, ನಿನ್ನೆ ಮಾಡಿದಂತ ಪೂಜೆಯನ್ನು ಪುನಃ ಇವತ್ತು ಮಾಡಿಸೋಣ ಅಂತ. ಗೋಪಾಲಕರು ಹೇಳಿದ್ರು, ನಿನ್ನೆ ನಾವು ಒಂದೊಂದು ಮನೆಯಿಂದ ಭಿಕ್ಷೆ ರೂಪ ತೆಗೆದುಕೊಂಡು ಬಂದ್ವಿ, ಹೂವು ಹಣ್ಣು ಕಾಯಿ ಇದನ್ನೆಲ್ಲ. ಇವತ್ತು ಯಾರು ಕೇಳಿದ್ರು ಕೊಡೋದಿಲ್ಲ, ಏನ್ ಮಾಡೋಣ ಅಂತ ಕೇಳಿದಾಗ ರಾಜ ತನ್ನ ಮೈಮೇಲಿನ ಚಿನ್ನದ ಆಭರಣವನ್ನು ಗೋಪಾಲಕರು ಕೊಡ್ತಾರೆ. ಗೋಪಾಲಕರು ಪಕ್ಕದ ಹಳ್ಳಿಗೆ ಹೋಗಿ ಅದನ್ನು ಮಾರಾಟ ಮಾಡಿ ಅದರಿಂದ ಬಂದಂತಹ ಹಣದಿಂದ ಸತ್ಯನಾರಾಯಣ ವ್ರತಕ್ಕೆ ಬೇಕಾದಂಥ ಪೂಜಾ ದ್ರವ್ಯಗಳೆಲ್ಲ ತಂದು ಸತ್ಯನಾರಾಯಣ ವ್ರತವನ್ನು ಮಾಡಿಸಿದರು. ಮತ್ತು ರಾಜ ತನ್ನ ಆಸ್ಥಾನವನ್ನು ಮರಳಿ ಪಡೆದು ಎಷ್ಟೋ ವರ್ಷಗಳ ನಂತರ ರಾಜ್ಯಭಾರ ನಡೆಸಿದಂಥ 5 ಅಧ್ಯಾಯಗಳೊಳಗೊಂಡಂಥ ಕಥೆಯನ್ನ ಸೂತ ಅನ್ನುವಂಥ ಮಹರ್ಷಿಗಳು ಎಲ್ಲರೂ ಶಿಷ್ಯರಿಗೆಲ್ಲ ಕಥೆಯನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಸಾಧ್ಯವಾದಷ್ಟು ನಮ್ಮ ಜೀವನದಲ್ಲಿ ತಿಳಿದುಕೊಳ್ಳುವುದು ಯಾವುದು, ಲೋಕದ ವ್ಯವಹಾರಕ್ಕೋಸ್ಕರ ವಿದ್ಯಾಭ್ಯಾಸವನ್ನು, ಹಣವನ್ನು ಇದನ್ನೆಲ್ಲ ಸಂಗ್ರಹ ಮಾಡಿಕೊಳ್ಳುವುದು, ಭಗವಂತನನ್ನು ನಾವು ತಿಳಿದುಕೊಳ್ಳುವುದು. ಇದು ನೀವು ಎಷ್ಟು ಬೇಕಾದರೂ ಮಾಡಬಹುದು. ಇದು ಈ ಭೂಲೋಕಕ್ಕೆ ಇಲ್ಲಿರುವಷ್ಟು ದಿವಸ ಮಾತ್ರ. ಭಗವಂತನ ತಿಳಿದುಕೊಂಡ್ರೆ ಈ ಜನ್ಮ ಜನ್ಮಾಂತರದಲ್ಲಿ ಅದು ಮುಂದುವರಿತಾ ಹೋಗ್ತದೆ. ನಾವಿಷ್ಟು ತಿಳ್ಕೊಂಡಿದ್ದೀವಿ, ಇನ್ನು ಮುಂದಿನ ಜನ್ಮದಲ್ಲಿ ಮತ್ತಷ್ಟು ತಿಳಿದುಕೊಳ್ಳೋದು, ಹೇಗೆ ಇನ್ನಷ್ಟು ತಿಳಿದುಕೊಳ್ಳೋದು, ಅದು ಮುಗೀತು ಅನ್ನುವಂಥದ್ದಿಲ್ಲ. ಈ ಸಮುದ್ರ ಇದ್ದ ಹಾಗೆ ಅದಷ್ಟು ಇನ್ನೂ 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 ಜಾಸ್ತಿ ಆಗ್ತಾ ಹೋಗ್ತದೆ, ಅದು ವಿಸ್ತಾರವಾಗ್ತಾ ಹೋಗ್ತದೆ. ಹಾಗಾಗಿ ಆ ರೀತಿಯಾಗಿ ಆ ಭಗವಂತನನ್ನು ತಿಳಿದುಕೊಂಡು ನಾವು ಭಗವಂತನಲ್ಲಿ ವಿಲೀನವಾಗುವಂಥದ್ದು ಮನುಷ್ಯನ ಜೀವನದ ಪರಮ ಗುರಿ. ಆದ್ದರಿಂದ ಆ ಮೋಕ್ಷ ಪ್ರಾಪ್ತಿ ಅನ್ನೋದು ಈಗ ಆ ಮೋಕ್ಷದ ಬಗ್ಗೆ ಆಗಲಿ ಅಥವಾ ಬಾಕಿ ವಿಷಯದ ಬಗ್ಗೆ ಆಗಲಿ ಅದು ಹೇಳಿದ್ರೆ ಏನಾಗ್ಬಿಡ್ತದದು, ಏ ಭಟ್ರಿಗೆ ಏನೋ ವೈರಾಗ್ಯ ಬಂದ್ಬಿಟ್ಟಿದೆ, ಇವ್ರು ಭಟ್ರು ವೈರಾಗ್ಯದಿಂದ ಮಾತಾಡ್ತಾ ಇದ್ದಾರೆ. ಅದು ಇರೋದಂತ ಒಂದ್ ಕಡೆ ಸೈಡ್ ಗಿಡ. ನಮಗೆ ಈಗ ಏನ್ ಬೇಕು ಅನ್ನುವಂಥದ್ದು ಏನು, ಫಸ್ಟ್ ಏನ್ ಬೇಕಪ್ಪ ಈಗ ಅನ್ನುವಂಥದ್ದು ಮೊದಲನೇದಾಗಿ ದೇವರ ಹತ್ರ ಕೇಳೋದು, ಮೊದಲನೇದಾಗಿ ಇದು ಕೊಡುವಂತ. ಹಾಗಾಗಿ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದೆಲ್ಲ ಭಗವಂತ ಅನುಗ್ರಹಿಸು. ಆ ಅನುಗ್ರಹದಿಂದ ಮುಂದಿನ ಜೀವನದ ಕ್ರಮ ನೆಮ್ಮದಿ ಬದುಕು ನಮಗೆ ಲಭ್ಯವಾಗಲಿ. ಆದ್ದರಿಂದ ನೀವು ಮೊದಲೇ ಏನು ಸಂಕಲ್ಪ ಮಾಡಿಕೊಂಡಿದ್ದಾರೆ, ನಾನು ಹೇಳಿದ್ದೆ ಸಂಕಲ್ಪ ಏನು ನೋಡಿ, ನಿಮ್ಮ ಮನಸ್ಸಲ್ಲಿ ಏನಿದ್ದು ಅದನ್ನು ಹೇಳಿ. ಹಾಗಾಗಿ ಅದು ಎಲ್ಲರಿಗೂ ಬೇಕಾಗಿಲ್ಲ. ಇಲ್ಲಿ ಬಂದವಕ್ಕೆಲ್ಲ ಒಂದೊಂದು ಥರ ಸಂಕಲ್ಪಗಳಿದ್ವು. ನನಗೊಂದು ಸಂಕಲ್ಪ, ಅವಕ್ಕೊಂದು ಸಂಕಲ್ಪ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಥರದ್ದು. ಹಾಗಾಗಿ ಅವರವರಿಗೆ ಯಾವ್ಯಾವ ರೀತಿಯಲ್ಲಿ ಭಕ್ತಿಯಿಂದ ಭಗವಂತನ ಬೇಡ್ತಿರ್ತೋ ಅವರವರಿಗೆ ಹಾಗಾಗಿ ಲಭ್ಯವಾಗಲಿ. ಆದ್ದರಿಂದ ಭಗವಂತನ ಆರಾಧನೆ ಮಾಡುವಂಥದ್ದು ಒಂದು ಸುಂದರವಾದಂಥ ಒಂದು ಕ್ಷಣ ಮತ್ತು ಸಂತೋಷದ ಕ್ಷಣ ಅಂತ. ಆ ಸಂತೋಷ ಅದು ಅದು ಅದೇನಂದ್ರೆ ಪ್ರೊಸೀಜರ್ ಅಲ್ಲ, ಒಂದು ಮುಗಿಸ್ಬಿಡೋಣ. ಹಾ, ಒಂದು ಪೂಜೆ ಇತ್ತು, ಒಂದು ಪೂಜೆ ಮಾಡಿ ವರ್ಷಕ್ಕೊಂದು ಪೂಜೆ ಮಾಡೋಕ್ಕಾಗಿತ್ತು, ಅಪ್ಪಯ್ಯ ಏನೋ ಹೇಳ್ತಾ ಇತ್ತು ಅಥವಾ ಅಮ್ಮ ಏನೋ ಹೇಳ್ತಾ ಇತ್ತು ಅಥವಾ ಯಾರೋ ಒಂದು ಹೇಳಿದ್ದ, ಮುಗಿಸ್ಬಿಡೋಣ ಅಂತಲ್ಲ. ಸಂತೋಷದಿಂದ ಮಾಡುವಂತಹದ್ದೇ ಪೂಜೆ. ಆದ್ದರಿಂದ ಅದರಲ್ಲಿ ನಾವು ಬಹಳ ಉತ್ಸಾಹದಿಂದ ಉತ್ಸುಕತೆಯಿಂದ ಭಾಗವಹಿಸಿ ಆ ದೇವರ ಆರಾಧನೆಯನ್ನು ಮಾಡುವಂಥದ್ದು. ಆದ್ದರಿಂದ ಈ ಒಂದು ಪೂಜೆಯನ್ನು ನೀವು ಸಹ ನಿಮ್ಮ ಕುಟುಂಬದ ಶ್ರೇಯಸ್ಸು ಅಭಿವೃದ್ಧಿಗೋಸ್ಕರ ಮತ್ತು ಮುಂದೆ ಆಗುವಂತಹ ಕಲ್ಯಾಣ ಕಾರ್ಯಗಳ ಒಂದು ಶ್ರೇಯಸ್ಸಿಗೋಸ್ಕರ ಮತ್ತು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದು ನಮಗೆ ಲಭ್ಯವಾಗಲಿ ಅಂತ. ಯಾಕಂದ್ರೆ ಒಳ್ಳೆಯದು ಸಾಕಷ್ಟು ನಮ್ಮ ಜಾತಕದಲ್ಲಿಯೋ ಅಥವಾ ನಮ್ಮ ಜೀವನದಲ್ಲಿ ಇರ್ತದೆ. ಅದನ್ನು ಹೊರಗೆ ತೆಗೆದು ಅದನ್ನ ಏನ್ ಮಾಡವು, ಒಳ್ಳೆಯದನ್ನು ಒಳ್ಳೆಯ ರೀತಿಯಲ್ಲಿ ಕೊಡವು ನಮಗೆ ಭಗವಂತ. ಅದು ಸಕಾ ಸುಮ್ಮನೆ ಕೊಟ್ಟರೆ ಪ್ರಯೋಜನ ಇಲ್ಲ. ಈಗ ಹಣ್ಣು ಎರಡು ಮೂರು ರೀತಿಯ ಹಣ್ಣಿದ್ದು, ಒಂದು ಸಣ್ಣದು ಎಂತ ಪ್ರಯೋಜನ ಇಲ್ಲಪ್ಪ, ತಿಂದ್ರು ಒಗರು ಒಗರು ಸಪ್ಪೆ ಅಂತ ಹಣ್ಣು ತಂದು ಕೊಟ್ಬಿಡು, ಚೆನ್ನಾಗ್ತದೆ. ಅದೇ ಹಣ್ಣು ಚೆನ್ನಾಗಿ ಮಾಗಿ ಚೆನ್ನಾಗಿ ಸ್ವೀಟ್ ಆಗಿ ಒಳ್ಳೆ ರೀತಿಯಲ್ಲಿ ತಂದು ಕೊಟ್ರೆ ಅವಾಗ ನಮ್ಗೆ ತಿನ್ಲಿಕ್ಕದು ಬಹಳ ಒಳ್ಳೆಯದಾಗಿರುತ್ತೆ. ಹಣ್ಣು ಹಣ್ಣು ಎರಡು ಒಂದೇ, ಆದ್ರೆ ಆ ಬೇಡದೇ ಇರೋ ಹುಳಿ ಹಣ್ಣು ಅಥವಾ ಒಗರ ಹಣ್ಣು ತಂದು ಕೊಡೋದಕ್ಕಿಂತ ನಮ್ಗೆ ಒಳ್ಳೆ ಸ್ವೀಟ್ ಆಗಿರೋ ಒಳ್ಳೆ ಹಣ್ಣು ತಂದು ಕೊಟ್ರೆ ನಮ್ಗೆ ಒಳ್ಳೆಯದು. ಹಾಗಾಗಿ ಆ ರೀತಿಯಾಗಿ ಭಗವಂತ ನಮಗೆ ಒಳ್ಳೆಯದನ್ನು ಲಭ್ಯ ಮಾಡಲಿ ಅದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೂ ಅಕ್ಷತೆ ಆಗ್ತು. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ತಸ್ಮಾಂ ಧೂರಜಿತಂ ಧೂರ್ವಯಮೇನ್ ಧೂರಾ ಮಹಾಭಕ್ತ್ಯಾದಿಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕಾದ್ ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೆ. ಸಪರಿವಾರ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಧೂಪಂ ಆಘ್ರಾಪಯಾಮಿ. ಅವದೇವತಾಭ್ಯೋ ನೈವೇದ್ಯಾರ್ಥ ಪುಟ್ಟಿನ ಕೊಡ್ಬರೋದು ನೈವೇದ್ಯಾರ್ಥ ಪ್ರತಿಷ್ಠಾಪಿತ ಘೃತಮಿಶ್ರಿತ ಹವಿಸ್ಸು ಸಹಿತ ಪಾಯಸ. ಓಂ ನಾನಾವಿಧ ಭಕ್ಷ್ಯ ನೈವೇದ್ಯಂ ನಿವೇದ್ಯಂ ನಿವೇದ್ಯಾಂ ನಮಃ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಪರಿವಾರ ದೇವತಾಭ್ಯೋ ನಮಃ ಸಮರ್ಪಿತ ಘೃತಮಿಶ್ರಿತ ಹವಿಸ್ಸು ಸಹಿತ ಪಾಯಸ ನಾನಾವಿಧ ಭಕ್ಷ್ಯ ನೈವೇದ್ಯಂ ವಿಸರ್ಜಯಾಮಿ. ಅವಾದೇವತಾಭ್ಯೋ ನಮಃ ತೃಪ್ತಿರಸ್ತು. ವಿಸರ್ಜಯಾಮಿ. ಅವಾದೇವತಾಭ್ಯೋ ನಮಃ ತೃಪ್ತಿರಸ್ತು. ಹಸ್ತ ಪ್ರಕ್ಷಾಳನ ಸಮರ್ಪಯಾಮಿ. ಮುಖ ಪ್ರಕ್ಷಾಳನ ಸಮರ್ಪಯಾಮಿ. ಗಂಡು ಸಮರ್ಪಯಾಮಿ. ಪೂಗಿ ಫಲಸಮಾಯುಕ್ತಂ ಅವಿಳಿದಲೇ ಇಟ್ಟಿದ್ದಲ್ಲ ಅದನ್ನ ಸ್ಪೂನ್ ಇರ್ಬೇಕು. ಪೂಗಿ ಫಲಸಮಾಯುಕ್ತಂ ನಾಗವಲ್ಯಾಗ್ರೇತಂ ಪೂರ್ಣಂ ಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಮುಖವಾಸನಾರ್ಥೆ ಪ್ರಮುಖ ತಾಂಬೂಲ ಸಮರ್ಪಯಾಮಿ. ಕೃತಾಯ ಪೂಜಾ ಸಂಪೂರ್ಣಾರ್ಥೆ ಸುವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ನೀರಾಜನಂ ಕರಿಷ್ಯೆ.
ಎಂದೆಂದೂ ಸ್ಥಿರವಾಗಿ
ದೇವೇಭ್ಯಃ ಓಂ ನರ್ಯ ಪ್ರಜಾಮೇ ಗೋಪಾಯ ಅಮೃತತ್ವಾಯ ಜೀವತೆ ಜಾತಾಂಚ ನಿಶ್ರಮಾಣಾಂಚ ಅಮೃತೆ ಸತ್ಯೇ ಪ್ರತಿಷ್ಠಿತಾಂ. ಓಂ
ಬುಟ್ಟಿ ತೆಗೆ, ಹೂವಿನ ಬುಟ್ಟಿ ತೆಗೆ.
ಓಂ ಗಣಾನಾಂ ಹಂಗೆ ಯೋ ಅಗ್ನೇರಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಅಗ್ನೇರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ವಾಯುರ್ವಾ ಅಪಾಮಾಯತನಂ ಆಯತನವಾನ್ ಭವತಿ ಯೋ ವಾಯೋರಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ವಾಯೋರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಪರ್ಜನ್ಯೋ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯಃ ಪರ್ಜನ್ಯಸ್ಯಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಪರ್ಜನ್ಯಸ್ಯಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಸಂವತ್ಸರೋ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯತ್ಸಂವತ್ಸರಸ್ಯಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಸಂವತ್ಸರಸ್ಯಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ಅಪ್ಸುನಾಮಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ತಿಷ್ಠತಿ. ರಾಜಾಧಿರಾಜಾಯ ಪ್ರಸಖ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮಾತ್ರಾತ್ರೋತ್ತಮಃ ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯೈತೆ ಸರ್ವಮೇವ ತೇನ ಆಪ್ನೋ ಸರ್ವಂ ಜಯತಿ. ಯೋ ವೇದಾದೋ ಸುರಃ ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಯ ಮಹೇಶ್ವರಃ. ನಿಂತೆಲ್ಲ ಪ್ರದಕ್ಷಿಣೆ ಮಾಡಿ. ಅಪರಾಧ ಸಹಸ್ರಾಣಿ. ಓಂ ಸಪರಿವಾರ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಮನೋ ಸಪರಿವಾರ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಮನೋರ್ಥಯಾಮಿ ನಮಸ್ಕರೋಮಿ. ಭವಂತೋ ಬ್ರುವಂತೋ.
ಹಂಗೆ ಇಟ್ಕೊಳ್ಳಿ, ಸರಿ.
ನಮಸ್ಕಾರ ಮಾಡಿ. ಸುಮಂಗಲಿ ಆಗಲಿ.
ಸತ್ಯನಾರಾಯಣ ಪೂಜೆ ಅಂದಮೇಲೆ ಪ್ರಸಾದನೇ ಇಲ್ಲಿ ಮೇನ್ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಸತ್ಯನಾರಾಯಣ ಪೂಜೆಯ ಪ್ರಸಾದ.
ಪೂಜೆ ಎಲ್ಲ ಮುಗೀತು, ಪ್ರಸಾದ ಎಲ್ಲ ತಗೊಂಡಿದ್ದಾಯಿತು. ಈಗ ಊಟದ ಸಮಯ. ಊಟಕ್ಕೆ ಬಾಳೆ ಎಲೆ ಹಾಕಿದ್ದಾರೆ. ಚಿಕ್ಕಮ್ಮ ಸುಮಾರಿಷ್ಟು ಜನರನ್ನೆಲ್ಲ ಕರೆದಿದ್ರು. ಸುಮಾರಿಷ್ಟು ನೆಂಟರಿಷ್ಟರೆಲ್ಲ ಸೇರಿರೋದ್ರಿಂದ ಎಲ್ಲರ ಜೊತೆಗೆ ಮಾತಾಡ್ತಾ ತುಂಬಾ ಚೆನ್ನಾಗಿತ್ತು. ಹೇಗೆ ಟೈಮ್ ಕಳೀತು ಅಂತಲೇ ಗೊತ್ತಾಗಿಲ್ಲ. ನಾವು ಕೂಡ ಈಗ ಮೊದಲನೇ ಪಂಕ್ತಿಗೆ ಬಡಿಸ್ತಾ ಇದ್ದೀವಿ. ಹಾಗೆ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ಚಿಕ್ಕಮ್ಮನ ಮನೆಯನ್ನೇ, ಇನ್ನೊಂದು ಚಿಕ್ಕಮ್ಮನ ಮನೆ ಅದು. ಊಟಕ್ಕೆ ಬುಂದಿ ಲಾಡು ಕೂಡ ಮಾಡಿಸಿದ್ರು. ತುಂಬಾ ವೆರೈಟಿ ಇತ್ತು ಊಟಕ್ಕೆ. ಈಗ ನಾವು ಮಾತಾಡ್ತಾ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಚಿಕ್ಕಮ್ಮನ ಹತ್ರ ಹೇಳ್ತಾ ಇದ್ವಿ, ಒಂದು ಗೃಹ ಪ್ರವೇಶದ ಊಟದ ಥರ ಆಗಿದೆ, ಎಷ್ಟೊಂದು ವೆರೈಟಿ ಮಾಡಿಸಿದ್ದೀರಾ ಅಂತೇಳಿ. ಇವಾಗ ನಮಗೆ ಅಪ್ಪ, ಚಿಕ್ಕಪ್ಪ ಹಾಗೆ ರವಿ ಮಾವ ಇವರೆಲ್ಲ ಬಡಿಸ್ತಾ ಇದ್ದಾರೆ. ನಂತರ ಕೃತಿಕ್ ಕೂಡ ಬಡಿಸ್ತಾ ಇದ್ದಾನೆ, ಅಕ್ಕನ ಮಗ. ಇವಾಗ ನಾವೆಲ್ಲರೂ ಮನೆ ಮಂದಿ ಎಲ್ಲ ಮಾತಾಡ್ತಾ ಊಟ ಕೂತ್ಕೊಂಡಿದ್ವಿ. ಅಂದರೆ ಚಿಕ್ಕಮ್ಮಂದಿರು ಹಾಗೆಯೇ ನಾವೆಲ್ಲ ಇಲ್ಲಿ ಊಟಕ್ಕೆ ಕೂತಿದ್ದೀವಿ. ಇವಾಗ ಊಟ ಎಲ್ಲ ಮುಗಿದು ಸ್ವಲ್ಪ ಹೊತ್ತಾದಮೇಲೆ ಈವ್ನಿಂಗ್ ಟೈಮಲ್ಲಿ ವಾಕ್ ಮಾಡ್ಕೊಂಡು ಬರೋಣ ಅಂತೇಳಿ ಪಾರ್ಕ್ ಕಡೆ ಹೊರಟಿದ್ವಿ.
ನಾಳೆಕ್ಕಿಂತ ಫಾಸ್ಟ್ ಇದ್ದವು. ಈ ಪಾರ್ಕ್ ಚಂದ ಮಾಡಿದ್ವು.
ಚೆನ್ನಾಗಿ ಊಟ ಮಾಡಿದ್ವಲ್ಲ, ಕರಗಿಸ್ಬೇಕಲ್ಲ, ಅದಕ್ಕೆ ಪಾರ್ಕಿಗೆ ಬಂದಿದ್ದೀವಿ. ಇವಾಗ ನಾನು ಮತ್ತು ಕಸಿನ್ ಸಿಸ್ಟರ್ ಮತ್ತು ಇನ್ನೊಂದು ಚಿಕ್ಕಮ್ಮನ ಸೊಸೆ ಎಲ್ಲ ಬಂದಿದ್ದೀವಿ ಇಲ್ಲಿ.
ಮೋರಿ ಎಲ್ಲಿದ್ದಾವೆ ಈ ಕಡೆ? ಮೋರಿ ಸ್ವಲ್ಪ ಜಾಸ್ತಿ
ಹಾಗೆ ಅಪ್ಪ, ಅಮ್ಮ, ಚಿಕ್ಕಮ್ಮಂದಿರು ಅವರು ಕೂಡ ವಾಕ್ ಮಾಡ್ತಾ ಇದ್ದಾರೆ. ಅವರು ನಮಗಿಂತ ಫಾಸ್ಟಾಗಿ ವಾಕ್ ಮಾಡ್ತಾ ಇದ್ದಾರೆ. ನಾವು ನಿಧಾನಕ್ಕೆ ಮಾತಾಡ್ತಾ ಹೋಗ್ತಾ ಇದ್ದೀವಿ, ಸುದ್ದಿ ಹೇಳ್ಕೊತಾ ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಈ ಪಾರ್ಕ್ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಆಟ ಆಡೋದಕ್ಕೆ, ಜಿಮ್ ಮಾಡೋದಕ್ಕೆ ಎಲ್ಲ ಚೆನ್ನಾಗಿದೆ. ಹಾಗೆ ಸಂಜೆ ಚಿಕ್ಕಮ್ಮನ ಮಗ ಕಸಿನ್ ಬ್ರದರ್ ನಮ್ಮನ್ನು ನಮ್ಮನೆಗೆ ಬಿಟ್ಟು ಕೊಡ್ತಾ ಇದ್ದಾರೆ.
ನೋಡಿ, ಬೆಳಗ್ಗಿಂದ ಸಂಜೆವರೆಗೆ ನಿಮ್ಮ ಮನೆಯಲ್ಲೇ ಕಳೆದದ್ದು ಇವತ್ತು, ಚಿಕ್ಕಿ ಮನೆಯಲ್ಲಿ.
ಹಾಗೆ ಚಿಕ್ಕಮ್ಮ ಕೂಡ ಬಂದರು ಜೊತೆಗೆ.
ಹಾ.